ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಮ್ಮ ರಾಜ್ಯದಲ್ಲಿ ನಾನಾ ವಿಚಾರಗಳು ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗ್ತಾ ಇದ್ದರೆ, Uttara Pradesh ದಲ್ಲಿ ಅದೊಂದು ವಿಚಾರ ರಾಜಕೀಯ ಕೆಸರೆರಚಾಟಕ್ಕೆ ಮತ್ತು ರಾಜಕೀಯ ಪ್ರಹಸನಕ್ಕೆ ಸಾಕ್ಷಿಯಾಗ್ತಾ ಇದೆ. Uttara Pradesh ದಲ್ಲಿ ಆಗಸ್ಟ್ನಿಂದ 13 ಲಕ್ಷ ಜನ ಸರ್ಕಾರಿ ನೌಕರರಿಗೆ ಸಂಬಳವನ್ನು ಕೊಡೋದಿಲ್ಲ ಅಂತ Yogi Adithyanath ಸರ್ಕಾರ ನಿರ್ಧಾರ ಮಾಡಿಯಾಗಿದೆ. ಅಂದರೆ 13 ಲಕ್ಷ ಜನ ಸರ್ಕಾರಿ ನೌಕರರಿಗೆ ಆಗಸ್ಟ್ನಿಂದ ಸಂಬಳ ಸಿಗೋದಿಲ್ಲ, ಅವರ ಸಂಬಳವನ್ನು ನಿಲ್ಲಿಸೋದಕ್ಕೆ Yogi Adithyanath ಸರ್ಕಾರ ನಿರ್ಧಾರ ಮಾಡಿರೋದು ಅಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾದರೆ ಗೆಳೆಯರೆ, Uttara Pradesh ದಲ್ಲಿ 13 ಲಕ್ಷ ಜನ ಸರ್ಕಾರಿ ನೌಕರರಿಗೆ ಸಂಬಳವನ್ನು ಯಾಕೆ ನಿಲ್ಲಿಸಲಾಗ್ತಾ ಇದೆ, Yogi Adithyanath ಇಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಆರಂಭದಲ್ಲಿ ನಿಮಗೆ ಹೇಳಿದ್ದೆ, 13 ಲಕ್ಷ ಜನ ಸರ್ಕಾರಿ ನೌಕರರಿಗೆ Uttara Pradesh ದಲ್ಲಿ ಇನ್ನು ಮುಂದೆ ಅಂದರೆ ಆಗಸ್ಟ್ನಿಂದ ಸಂಬಳ ಸಿಗೋದಿಲ್ಲ ಅಂತ. ಇದೊಂದು ನಿರ್ಧಾರವನ್ನು Yogi Adithyanath ಸರ್ಕಾರ ತೆಗೆದುಕೊಂಡಿರುವ ಮುಂದಿನ ಕಾರಣ ಏನು ಅಂದರೆ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ. ಅರೆ, ಇದೇನಪ್ಪ, ಭ್ರಷ್ಟಾಚಾರ ನಿರ್ಮೂಲನೆಗಾಗಿ 13 ಲಕ್ಷ ಜನ ಸರ್ಕಾರಿ ನೌಕರರ ವೇತನವನ್ನು ನಿಲ್ಲಿಸೋದಾ, ಇದ್ಯಾವ ನ್ಯಾಯ ಅಂತ ನೀವು ಕೇಳಬಹುದು. ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕೂ ಮೊದಲು ಭಾರತದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಒಂದಷ್ಟು ವಿವರವನ್ನು ನೋಡ್ಕೊಂಡು ಬರೋಣ. ಭಾರತದಲ್ಲಿ ಭ್ರಷ್ಟಾಚಾರ ಅನ್ನೋದು ಯಾವ ಮಟ್ಟಿಗಿದೆ ಅನ್ನೋದನ್ನು ನಾನೇನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ಭಾರತ ಭ್ರಷ್ಟ ದೇಶಗಳ ಒಂದು ಸಂಖ್ಯಾಪಟ್ಟಿಯೆಲ್ಲ ತೆಗೆದುಕೊಂಡು ಹೋದರೆ 85ನೇ ಸ್ಥಾನದಲ್ಲಿದೆ. ಸೊ ಇದರಿಂದಾಗಿ ಭಾರತದಲ್ಲಿ ಯಾವುದೇ ಒಂದು ಕೆಲಸ ಆಗಬೇಕಂದ್ರೂ ಲಂಚವನ್ನು ಕೊಡಬೇಕು, ಲಂಚ ಕೊಡದೆ ಹೋದರೆ ಕೆಲಸ ಆಗೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನಾವು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಕೆಲಸ ಬೇಗ ಆಗಬೇಕಂದ್ರೆ ಲಂಚ ಕೊಟ್ಟು ಬಿಡೋಣ ಅಂತ ನಾವು ಕೂಡ ಕೊಡ್ತಾ ಹೋಗ್ತೀವಿ, ಅವರೂ ಕೂಡ ಇಸ್ಕೊಳ್ತಾ ಹೋಗ್ತಾರೆ. ಭಾರತದಲ್ಲಿ ಭ್ರಷ್ಟಾಚಾರ ಯಾವ ರೀತಿಯಾಗಿದೆ ಅನ್ನೋದರ ಒಂದು ಉದಾಹರಣೆಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಸರ್ಕಾರದಿಂದ 100 ರೂಪಾಯಿ ಏನಾದರೂ ಒಂದಷ್ಟು ಯೋಜನೆಗಳಿಗೋ ಅಥವಾ ಜನಸಾಮಾನ್ಯರ ಯಾವುದಾದರೂ ಯೋಜನೆಗಳಿಗೆ ಬಿಡುಗಡೆಯಾದರೆ ಅದು ಜನರಿಗೆ ತಲುಪೋದು ಕೇವಲ 15 ರೂಪಾಯಿ ಮಾತ್ರ. ಇನ್ನು 85 ರೂಪಾಯಿಗಳು ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಶಾಸಕರಿಗೆ, ಅದು ಬಿಡಿ ಅಟೆಂಡರ್ಗಳಿಗೆ, ಇಂಥವರ ಲಂಚಕ್ಕಾಗಿ ಹೋಗತ್ತೆ ಅನ್ನೋದು ನಮಗೆ ಗೊತ್ತಿರುವಂತಹ ವಿಚಾರ. ಸೊ ಇದು ಯಾವ ಮಟ್ಟಿಗೆ ಆಗಿದೆ ಅಂದರೆ ಒಂದು ಉದಾಹರಣೆ ನಿಮಗೆ ಹೇಳಿ ಆನಂತರ Uttara Pradesh ದ ವಿಚಾರಕ್ಕೆ ಬರ್ತೀನಿ. ಗೆಳೆಯರೆ, ನಮ್ಮಲ್ಲಿ ಕರ್ನಾಟಕದಲ್ಲಿ ಆಗಾಗ ಸೌಂಡ್ ಮಾಡ್ತಾ ಇರೋದು 40% ಸರ್ಕಾರ, 50% ಸರ್ಕಾರ ಅಂತ ಕಾಂಟ್ರಾಕ್ಟರ್ಗಳು ಆಗಾಗ ಹೇಳ್ತಾ ಇರ್ತಾರೆ. ಕಾಂಟ್ರಾಕ್ಟರ್ಗಳು ಆಗಾಗ ಸರ್ಕಾರಗಳ ಮೇಲೆ ಅಪವಾದವನ್ನು ಹಾಕ್ತಾ ಇರ್ತಾರೆ ಅಥವಾ ಆರೋಪವನ್ನು ಮಾಡ್ತಾ ಇರ್ತಾರೆ. ಇದು ಹೇಗಾಗತ್ತೆ ಅಂದರೆ ಗೆಳೆಯರೆ, ಯಾವುದೋ ಒಂದು ರೋಡ್ ಮಾಡೋದಕ್ಕೆ 100 ಕೋಟಿ ರೂಪಾಯಿ ಸರ್ಕಾರ ಏನಾದರೂ ಬಿಡುಗಡೆ ಮಾಡಿದ್ರೆ ಅದು ಕಾಂಟ್ರಾಕ್ಟರ್ ಕೈಗೆ ಬರುವ ಅಷ್ಟರಲ್ಲಿ ಅದು 15 ಕೋಟಿ ರೂಪಾಯಿ ಆಗಿರುತ್ತೆ. ಶಾಸಕರಿಗೆ, ಸಚಿವರಿಗೆ, MLAಗಳಿಗೆ, MPಗಳಿಗೆ, ಅಧಿಕಾರಿಗಳಿಗೆ, ಟೆಂಡರ್ ಕರೆದವರಿಗೆ, ಟೆಂಡರ್ ಸಹಿ ಮಾಡಿಕೊಟ್ಟಂತಹ ಆ ಅಧಿಕಾರಿಗೆ ಎಲ್ಲರಿಗೂ ಆ ಹಣ ತಲುಪಿ ಕೊನೆಗೆ ಕಾಂಟ್ರಾಕ್ಟರ್ ಕೈಗೆ ಬರೋದು ಕೇವಲ 15 ಕೋಟಿ ರೂಪಾಯಿ. ಆ 15 ಕೋಟಿ ರೂಪಾಯಲ್ಲಿ ಆ ಕಾಂಟ್ರಾಕ್ಟರ್ ಸಂಬಳವನ್ನು ಕೊಟ್ಟು ಐಟಮ್ಗಳನ್ನು ಖರೀದಿ ಮಾಡಿ, ಅಂದರೆ ಅದಕ್ಕೆ ಬೇಕಾದಂತಹ ವಸ್ತುಗಳನ್ನು ಖರೀದಿ ಮಾಡಿ ಎಲ್ಲವನ್ನ ಮಾಡಿ ರಸ್ತೆ ನಿರ್ಮಾಣ ಮಾಡಿದ್ರೆ ಆ ರಸ್ತೆ ಹೇಗಿರುತ್ತೆ ಅನ್ನೋದು ನಾವೇನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ. 100 ಕೋಟಿ ರೂಪಾಯಿಯ ಯೋಜನೆಯ ರಸ್ತೆಯನ್ನು, ಗುಣಮಟ್ಟದ ರಸ್ತೆಯನ್ನು ಕೇವಲ 15 ಕೋಟಿ ರೂಪಾಯಿಯಲ್ಲಿ ಮಾಡಿದ್ರೆ ಆ ರಸ್ತೆ ಎಷ್ಟು ತಿಂಗಳು ಬಾಳಿಕೆ ಬರುತ್ತೆ, ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇದರ ಬಗ್ಗೆ ಎಷ್ಟೇ ಪ್ರತಿಭಟನೆ ಏನೇ ಮಾಡಿದ್ರೂ ಕೂಡ ಇದು ನಿಲ್ಲುತ್ತಾ ಇಲ್ಲ. ಸೊ ಈಗ ನಮ್ಮಲ್ಲಿ ಭ್ರಷ್ಟಾಚಾರ ಒಂದು ಮಟ್ಟಿಗೆ, ಅಂದರೆ ತುಂಬ ಏನು ದೊಡ್ಡ ಮಟ್ಟಿಗೆ ಕಂಟ್ರೋಲ್ ಆಗಿಲ್ಲ, ಒಂದು ಸಣ್ಣ ಮಟ್ಟಿಗೆ ಕಂಟ್ರೋಲ್ ಆಗಿದೆ. ಅಂದರೆ ಅದಕ್ಕೆ ಕಾರಣ Digital India. Digital India ಬಂದ ನಂತರ, ಅಂದರೆ ಎಲ್ಲವೂ ಕೂಡ ಡಿಜಿಟಲೀಕರಣ ಆದ ನಂತರ ಕೆಲವು ಕಡೆ ನಾವು ಒಂದಷ್ಟು ಭ್ರಷ್ಟಾಚಾರವನ್ನು ನಾವು ಕಡಿಮೆ ಮಾಡಬಹುದು, ಅಧಿಕಾರಿಗಳಿಗೆ ಲಂಚವನ್ನು ಕೊಡೋದು ಕಡಿಮೆ ಆಗಿದೆ ಅನ್ನೋದು ಹೇಳುತ್ತೆ. ಸೊ ಉದಾಹರಣೆಗಾಗಿ ಒಂದು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕಾದ್ರೆ ಮೊದಲು ನಾವೇನು ಮಾಡ್ತಾ ಇದ್ವಿ, ಒಬ್ಬರು ಬ್ರೋಕರ್ ಹತ್ರ ಹೋಗ್ತಾ ಇದ್ವಿ, ಬ್ರೋಕರ್ಗೆ ಒಂದಷ್ಟು ಹಣವನ್ನು ಕೊಡ್ತಾ ಇದ್ವಿ, ಕೊಟ್ಟು ಆ ನಂತರ ನಾವು ಲೈಸೆನ್ಸನ್ನು ಮಾಡ್ಕೊಳ್ತಾ ಇದ್ವಿ. ಆದರೆ ಈಗ ನಾವು ನೇರವಾಗಿ ಆನ್ಲೈನ್ನಲ್ಲಿ ಅಪ್ಲೈ ಮಾಡಬಹುದು ಲೈಸೆನ್ಸ್. ಸೊ ಈ ತರಹದ ಒಂದಷ್ಟು ವಿಚಾರಗಳು ಭ್ರಷ್ಟಾಚಾರವನ್ನು ಸಣ್ಣ ಮಟ್ಟಿಗೆ ಕಂಟ್ರೋಲ್ ಮಾಡಿದೆ. ಆದರೆ ಗೆಳೆಯರೇ, ಈಗ Yogi Adithyanath ಸರ್ಕಾರ ಇದೇ ಭ್ರಷ್ಟಾಚಾರವನ್ನು ಕಂಟ್ರೋಲ್ ಮಾಡೋದಕ್ಕೆ 13 ಲಕ್ಷ ಜನ ಸರ್ಕಾರಿ ನೌಕರರ ವೇತನವನ್ನು ನಿಲ್ಲಿಸೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾದರೆ ಏನಿದು 13 ಲಕ್ಷ ಜನರ ವೇತನವನ್ನು ನಿಲ್ಲಿಸಿಬಿಟ್ರೆ ಅಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗುತ್ತಾ? ಗೆಳೆಯರೆ, ಏನಾಗಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, 2023ರ ಜೂನ್ನಲ್ಲಿ Yogi Adithyanath ಸರ್ಕಾರ ಸರ್ಕಾರಿ ನೌಕರರಿಗೆ ಒಂದು ಆದೇಶವನ್ನು ಹೊರಡಿಸುತ್ತೆ. ಏನು ಅಂದರೆ, ಸರ್ಕಾರಿ ನೌಕರರು ಎಲ್ಲರೂ ತಮ್ಮ ಆಸ್ತಿ ವಿವರಗಳನ್ನು ಘೋಷಣೆ ಮಾಡಬೇಕು, ಅದನ್ನು ಮಾನವ ಸಂಪದ ಅನ್ನುವಂತಹ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ಆ ಮಾನವ ಸಂಪದ ವೆಬ್ಸೈಟ್ ಅದು ಎಲ್ಲ ಸಾರ್ವಜನಿಕರಿಗೂ ಕೂಡ ನೋಡೋದಕ್ಕೆ ಸಿಗತ್ತೆ. ಆ ಒಂದು ವೆಬ್ಸೈಟ್ನಲ್ಲಿ ನಿಮ್ಮ ಆಸ್ತಿ ವಿವರಗಳನ್ನು ಅಪ್ಲೋಡ್ ಮಾಡಿ ಅಂತ ಆದೇಶವನ್ನು ಹೊರಡಿಸ್ತು. ಅದಕ್ಕೆ ಡಿಸೆಂಬರ್ವರೆಗೂ ಅಂತಿಮವಾಗಿರುವಂತಹ ಗಡುವನ್ನು ಕೊಡ್ತು. 2023ರ ಡಿಸೆಂಬರ್ವರೆಗೂ ಅಂತಿಮ ಗಡುವನ್ನು ಕೊಟ್ಟರೆ ಅದನ್ನು ಯಾರೂ ಕೂಡ ಮಾಡಲಿಲ್ಲ, ಕೆಲವೇ ಕೆಲವು ಜನ ಮಾಡಿದ್ರು. ಆ ನಂತರ ಆ ಅವಧಿಯನ್ನು ಮತ್ತೆ ಮಾರ್ಚ್ವರೆಗೂ ವಿಸ್ತಾರ ಮಾಡಿದ್ರು. ಮಾರ್ಚ್ವರೆಗೂ ಆ ಅವಧಿಯನ್ನು ವಿಸ್ತಾರ ಮಾಡಿದಾಗ ಅಲ್ಲಿ ಕೇವಲ 26% ಜನರು ಮಾತ್ರ ತಮ್ಮ ಆಸ್ತಿ ಮತ್ತು ತಮ್ಮ ಎಲ್ಲ ವಿವರಗಳನ್ನು, ಆಸ್ತಿ ವಿವರಗಳನ್ನು ಆ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ್ರು. ಆಗ Yogi Adithyanath ಸರ್ಕಾರ ನಿಮಗೆ ಆಗಸ್ಟ್ವರೆಗೂ ಗಡುವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಗಸ್ಟ್ವರೆಗೂ ಗಡುವನ್ನು ಕೊಡ್ತೀವಿ ಅಂತ ಹೇಳಿದ ನಂತರವೂ ಕೂಡ ಯಾರೂ ಕೂಡ, ಅಂದರೆ ಬಹಳಷ್ಟು ಜನರು ಅಪ್ಲೋಡ್ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಈಗ ಇದ್ದಕ್ಕಿದ್ದ ಹಾಗೆ ಮತ್ತೊಂದು ಆದೇಶವನ್ನು ಹೊರಡಿಸಿದೆ. ಏನು ಅಂದರೆ, ಆಗಸ್ಟ್ 31ರ ಒಳಗಾಗಿ ನೀವು ನಿಮ್ಮ ಆಸ್ತಿ ವಿವರಗಳನ್ನು ಮಾನವ ಸಂಪದ ವೆಬ್ಸೈಟ್ನಲ್ಲಿ ನೀವು ಅಪ್ಲೋಡ್ ಮಾಡದೇ ಹೋದರೆ ಆಗಸ್ಟ್ನಿಂದ ನೀವು ಎಲ್ಲಿಯವರೆಗೂ ಅಪ್ಲೋಡ್ ಮಾಡೋದಿಲ್ವೋ ನಿಮ್ಮ ಸಂಬಳ ಬರೋದಿಲ್ಲ. ಉದಾಹರಣೆಗೆ ಗೆಳೆಯರೆ, ಒಬ್ಬ ಯಾರೋ ಸರ್ಕಾರಿ ನೌಕರ ಆಸ್ತಿ ವಿವರವನ್ನು ಆಗಸ್ಟ್ ಒಳಗಡೆ ಮಾಡಲಿಲ್ಲ, ಅದನ್ನೇನಾದರೂ ಸೆಪ್ಟೆಂಬರ್ ಮಾಡಿದ್ರೆ ಸೆಪ್ಟೆಂಬರಿಂದ ಅವರ ಸ್ಯಾಲರಿ ಸ್ಟಾರ್ಟ್ ಆಗುತ್ತೆ, ಆಗಸ್ಟ್ ಸ್ಯಾಲ್ರಿ ಬರೋದಿಲ್ಲ. ಇನ್ನೊಬ್ಬ ನವಂಬರ್ಗೆ ಮಾಡ್ತಾರ, ನವಂಬರಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಸ್ಯಾಲರಿ ಬರೋದಿಲ್ಲ. ಡಿಸೆಂಬರ್ ಮಾಡಿದ್ರೆ ಇದೇ ತರಹ ಆಗ್ತಾ ಹೋಗುತ್ತೆ. ಅಂದರೆ ಸ್ಯಾಲ್ರಿನ ಹೋಲ್ಡ್ ಮಾಡಿ ಅಪ್ಲೋಡ್ ಮಾಡಿದ ಮೇಲೆ ಎಲ್ಲ ಸೇರಿ ಒಟ್ಟಿಗೆ ಕೊಡ್ತಾರೆ. ಅದಲ್ಲ ಗೆಳೆಯರೆ, Yogi Adithyanath ಸರ್ಕಾರ ಮಾಡಿರೋದೇನು ಅಂದರೆ, ನೀವು ಎಲ್ಲಿಯವರೆಗೂ ಅಪ್ಲೋಡ್ ಮಾಡೋದಿಲ್ವೋ ಅಲ್ಲಿಯವರೆಗೂ ನಾವು ಸ್ಯಾಲ್ರಿಯನ್ನು ಕೊಡೋದಿಲ್ಲ ಅನ್ನುವಂತಹ ಕಠಿಣವಾದಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಇದನ್ನು ಅಲ್ಲಿನ ವಿಪಕ್ಷಗಳು ಟೀಕೆಯನ್ನು ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಹೀಗೆ ಆದೇಶವನ್ನು ಹೊರಡಿಸಿದರೆ ಸರ್ಕಾರಿ ನೌಕರರು ಏನು ಮಾಡಬೇಕು, ಅವರ ಕುಟುಂಬದವರು ಉಪವಾಸ ಇರಬೇಕಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಗೆಳೆಯರೆ, ಗಡುವನ್ನು ಕೊಟ್ಟಿದ್ರಲ್ಲ, ಗಡುವನ್ನು ಕೊಟ್ಟಾಗ ಯಾಕೆ ಇವರು ಮಾಡಿಕೊಳ್ಳಿಲ್ಲ? ಮೂರು ಮೂರು ಬಾರಿ ಗಡುವನ್ನು ವಿಸ್ತರಣೆ ಮಾಡಿದ್ರು. ವಿಸ್ತರಣೆ ಮಾಡಿದ ಮೇಲೂ ಕೂಡ ಇವರು ಮಾಡಿಕೊಂಡಿಲ್ಲ ಅಂದರೆ ಇವರು ಗೊತ್ತಿಲ್ಲದ ಹಾಗೆ ಕಳ್ಳಾಟದ ಆಸ್ತಿಗಳು ಅದೆಷ್ಟು ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಸೊ ಅದನ್ನೆಲ್ಲವನ್ನು ಸರಿಪಡಿಸ್ಕೊಂಡ್ರು ಮತ್ತೆ ಅವರು ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗಿರಬಹುದು ಅಲ್ವಾ? ಸೊ ಗಡುವನ್ನು ಕೊಟ್ಟಾದ ಮೇಲೂ ನೀವು ಅದನ್ನು ಉಪಯೋಗಿಸ್ಕೊಂಡಿಲ್ಲ ಅಂದಾದ ಮೇಲೆ ಈ ರೀತಿಯಾಗಿರುವಂತಹ ಕಠಿಣ ಕ್ರಮಗಳ ಅಗತ್ಯ ಅಂತೂ ಇದ್ದೇ ಇದೆ. ಗೆಳೆಯರೆ, ಒಂದು ಗಾದೆ ಮಾತಿದೆಯಲ್ಲ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ಲತ್ತೆ ಪೆಟ್ಟು ಅನ್ನುವ ಹಾಗೆ ಈ ರೀತಿಯಾಗಿರುವಂತಹ ಕಠಿಣಾತಿ ಕಠಿಣ ನಿಯಮಗಳು, ನಿರ್ಧಾರಗಳು ಈಗ ಎಲ್ಲವನ್ನೂ ಕೂಡ ಸರಿ ಮಾಡುತ್ತೆ. ಈಗ ನೋಡಿ, ಅಲ್ಲಿನ ಎಲ್ಲ ಸರ್ಕಾರಿ ನೌಕರರು ಲಘು ಬಗೆಯಿಂದ ತಮ್ಮ ಆಸ್ತಿ ವಿವರಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ Uttara Pradesh ದಲ್ಲಿ 17.5 ಲಕ್ಷ ಜನ ಸರ್ಕಾರಿ ನೌಕರರಿದ್ದಾರೆ. ಇಲ್ಲಿಯವರೆಗೂ ಕೇವಲ 4.5 ಲಕ್ಷ ಜನ ಮಾತ್ರ ತಮ್ಮ ಆಸ್ತಿ ವಿವರಗಳನ್ನು ಘೋಷಣೆ ಮಾಡಿಕೊಂಡಿದ್ದಾರೆ. ಇನ್ನು 13 ಲಕ್ಷ ಜನ ತಮ್ಮ ಆಸ್ತಿ ವಿವರಗಳನ್ನು ಘೋಷಣೆ ಮಾಡಿಕೊಂಡಿಲ್ಲ. ಒಂದು ವೇಳೆ ಆಸ್ತಿ ವಿವರಗಳನ್ನು ಅವರು ಅಪ್ಲೋಡ್ ಮಾಡದೇ ಹೋದಲ್ಲಿ ಅವರ ಸಂಬಳ ಕಟ್. ಗೆಳೆಯರೆ, Yogi Adithyanath ಅವರ ಈ ಕಠಿಣಾತಿ ಕಠಿಣ ನಿರ್ಧಾರಕ್ಕೆ ನೀವು ಏನಂತೀರಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.